ನಮಸ್ಕಾರ ಸ್ನೇಹಿತರೆ, dishira vlogs ಚಾನಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿವ್ಯ ಕಲಿಕೆಯಲ್ಲಿ ನಾನು ಸೆಲ್ಫ್ ರೂಲ್ ಅಥವಾ ಸ್ವಂತ ನಿಯಮಾವಳಿಗಳ ಬಗ್ಗೆ ಸ್ವಲ್ಪ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಎಷ್ಟೋ ಸರಿ ನಾವು ಯಾವುದೋ ಒಂದು ರೂಲ್ಸ್ ಇನ್ಯಾರೋ ನಮ್ಮ ಮೇಲೆ ಅದನ್ನ ಎನ್ಫೋರ್ಸ್ ಮಾಡೋವರೆಗೂ, ಇನ್ಯಾರೋ ಒಬ್ರು ನಮಗೆ ಇದನ್ನ ನೀವು ಈ ನಿಯಮಾವಳಿಗಳನ್ನ ಪಾಲನೆ ಮಾಡ್ಲೇಬೇಕು ಅಂತ ಕಡ್ಡಾಯಗೊಳಿಸುವವರೆಗೂ ಕಾಯ್ತಾ ಇರ್ತೀವಿ. ಪ್ರತಿ ಸರಿ ಇನ್ಯಾರೋ ಒಬ್ರು ನಮ್ಗೆ ನಮ್ಮ ಮೇಲೆ ಈ ನಿಯಮಾವಳಿಗಳನ್ನ ನೀವು ಪಾಲಿಸಲೇಬೇಕು ಅನ್ನೋ ಕಡ್ಡಾಯವನ್ನ ಹೇರೋವರೆಗೂ ನಾವು ಕಾಯ್ಬೇಕಾಗಿಲ್ಲ. ಎಷ್ಟೋ ಸರಿ ನಾವೇ ಸ್ವಂತವಾಗಿ ಅರ್ಥ ಮಾಡಿಕೊಂಡು ಸ್ವಂತ ನಿಯಮಾವಳಿಗಳನ್ನ ರೂಪಿಸ್ಕೊಂಡು ನಮ್ಮ ಬದುಕನ್ನ ನಾವು ಅರ್ಥಪೂರ್ಣವಾಗಿಸ್ಕೋಬಹುದು. ನಿಯಮಾವಳಿಗಳನ್ನ ಪಾಲಿಸೋದಂತೂ ನಮಗ್ ಗೊತ್ತೇ ಇದೆ ಅಲ್ವಾ? ಈಗ ಒಂದ್ ಕೆಲ್ಸ ಹೋಗತ್ತೆ ಅಂತಂದ್ರೆ ಪ್ರತಿದಿನ ಕೆಲ್ಸಕ್ ಹೋಗ್ಬೇಕು, ಯಾರೋ ಒಬ್ರು ಕೆಲ್ಸದಿಂದ ತೆಗ್ದು ಹಾಕ್ತಾರೆ, ಇಲ್ಲ ಸ್ಯಾಲರಿ ಕಟ್ ಮಾಡ್ತಾರೆ ಅಂತಂದ್ರೆ ನಮ್ಗೆ ನಿಯಮಿತವಾಗಿ ಆ ಕೆಲ್ಸನ ಮಾಡೋದಕ್ಕೆ ಆಫೀಸಿಗೆ ರೀಚ್ ಆಗೋದಕ್ಕೆ ಗೊತ್ತಿರುತ್ತೆ ಅಲ್ವಾ? ಆದ್ರೆ ಆ ಒಂದು ನಿಯಮಾವಳಿಗಳು ಬರೋದಕ್ಕಿಂತ ಮುಂಚೆನೆ ನಾವು ಯಾಕೆ ಎಚ್ಚೆತ್ಕೋಬಾರ್ದು? ಒಂದು ಇನ್ಯಾರೋ ಒಬ್ರು ನಮ್ಮ ಮೇಲೆ ಒಂದು ರೂಲ್ಸ್ ಅನ್ನ ಹೇರುವಂತ ಪರಿಸ್ಥಿತಿನ ನಾವು ಯಾಕೆ ತಂದುಕೋಬೇಕು? ಎಷ್ಟೋ ಸರಿ ನಮ್ಗೆ ಗೊತ್ತಿರುತ್ತೆ, ನಮಗೂ ಇದು ಒಳ್ಳೇದು, ಸಮಾಜಕ್ಕೂ ಇದು ಒಳ್ಳೇದು, ಅಥವಾ ನಮ್ ಸುತ್ತಲಿರೋ ಒಂದು ಪರಿಸರಕ್ಕೂ ಕೂಡ ಇದು ಒಳ್ಳೇದು ಅಂತ. ಆದ್ರೆ ಆ ಒಂದು ರೂಲ್ಸು, ಒಂದು ಸ್ಟ್ರಾಂಗ್ ರೂಲ್ಸ್ ಬರೋವರೆಗೂ ನಾವು ನಡೆದೋಗತ್ತೆ ಬಿಡು ನಡೆದೋಗತ್ತೆ ಬಿಡು ಅಂತ ಮುಂದೂಡ್ತಾ ಮುಂದೂಡ್ತಾ ಹೋಗ್ತೀವಿ. ಆದ್ರೆ ಅದಕ್ಕಿಂತ ಮುಂಚೆನೆ ನಾವು ಅರ್ಥ ಮಾಡ್ಕೊಂಡ್ರೆ ಒಂದು ನೀರಿನ ಬಳಕೆಯಲ್ಲಿರ್ಬಹುದು, ಅಥವಾ ಒಂದು ಸುತ್ತಲಿನ ಒಂದು ಗಿಡ ಮರಗಳನ್ನ ಬೆಳೆಸೋದ್ರಲ್ಲಿರ್ಬೋದು, ಇಲ್ಲ ಒಂದು ಚೀಲ ತಗೊಂಡೋಗಿ ಅಂಗಡಿಯಿಂದ ಸಾಮಾನ್ ತರೋದ್ರಲ್ಲೇ ಇರ್ಬಹುದು. ಯಾರೋ ಒಬ್ರು ಸ್ಟ್ರಿಕ್ಟ್ ರೂಲ್ಸ್ ಮಾಡೋದಕ್ಕಿಂತ ಮುಂಚೆನೆ ನಾವೇ ಅರ್ಥ ಮಾಡ್ಕೊಂಡು, ಚೀಲ ತಗೊಂಡ್ ಹೋಗಿಲ್ಲ ಅಂದ್ರೆ ಇವತ್ ಸಾಮಾನ್ ತರಲ್ಲ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ತೀನಿ, ನಾಳೆ ಚೀಲ ತಗೊಂಡೋಗಿ ತರ್ತೀನಿ, ಆದ್ರೆ ಪ್ಲಾಸ್ಟಿಕ್ ಕವರಲ್ಲಿ ನಾನ್ ತಗೊಂಬರಲ್ಲ ಅನ್ನೋದು ನಮಗ್ ನಾವೇ ಹಾಕೊಳ್ಳೋ ನಿಯಮಾವಳಿ. ಸ್ವಚ್ಛ ಮಾಡೋರು ಬರ್ಲಿಲ್ಲ ಇವತ್ತು ಅಂತಂದ್ರೆ ಕಸನ ನಾನು ಹಾಗೆ ಇಟ್ಟು ನಾಳೆ ಅವ್ರು ಬಂದಾಗ ಕೊಡ್ತೀನಿ, ತಗೊಂಡ್ ಹೋಗಿ ರೋಡಲ್ಲೆಲ್ಲೋ ಎಸ್ದು ಬರಲ್ಲ ಅನ್ನೋ ಒಂದು ಸ್ವಂತ ನಿಯಮಾವಳಿ. ನೀರನ್ನ ನಾನು ಸುಮ್ನೆ ಹಾಳು ಮಾಡಲ್ಲ, ಎಷ್ಟು ಬೇಕೋ ಅಷ್ಟೇ ನೀರನ್ನ ಬಳಸ್ತೀನಿ, ಯಾವುದೇ ಇಷ್ಟೇ ನೀರನ್ನ ಬಳಸ್ಬೇಕು ಒಂದು ಮನೆಯವರು ಅನ್ನೋ ರೂಲ್ಸ್ ಅನ್ನ ಗೌರ್ಮೆಂಟ್ ತರೋಕು ಮುಂದೊಂದಿನ ತರೋವಂತ ಪರಿಸ್ಥಿತಿನ ನಾನ್ ತಂದುಕೊಳ್ಳಲ್ಲ, ನಾನೇ ಅರ್ಥ ಮಾಡ್ಕೊಂಡು ನೀರನ್ನ ಹಿತಮಿತವಾಗಿ ಬಳಸ್ತೀನಿ ಅನ್ನೋ ಒಂದು ಸೆಲ್ಫ್ ರೂಲ್ ಅನ್ನ ನಾವೇ ಒಂದು ಅವೇರ್ನೆಸ್ ಇಂದ ಹಾಕೊಂಡ್ರೆ, ಈಗ ನಿಮ್ಗೆ ಇದು ಕೆಲವೊಮ್ಮೆ ನಮ್ಮನ್ನ ನಾವು ರಿಸ್ಟ್ರಿಕ್ಟ್ ಮಾಡ್ಕೊಳ್ತೀವಿ ಅಂತ ಅನ್ಸ್ಬಹುದು, ಆದ್ರೆ ಲಾಂಗ್ ರನ್ ಅಲ್ಲಿ ಇದೇ ಒಂದು ಒಳ್ಳೆ ಹ್ಯಾಬಿಟ್ಗಳಾಗಿ ಬದಲಾಗ್ತಾ ಹೋಗುತ್ತೆ. ಇವತ್ ನಿಮ್ಗೆ ಏನ್ ರಿಸ್ಟ್ರಿಕ್ಷನ್ಸ್ ಅಂತ ಅನಿಸ್ತಿದ್ಯೋ ಒಂದು ಡಿಸಿಪ್ಲಿನ್ ಬರೋವರೆಗೆ, ಆಮೇಲೆ ಖಂಡಿತವಾಗಿಯೂ ಇವಾಗ ನೀವು ತಗೊಂಡಿರೋ ರೂಲ್ಸ್ ಗಳೆಲ್ಲ ಏನಿರತ್ತೆ ನೋಡಿ, ಮುಂದೊಂದಿನ ಅದು ನಿಮ್ಮಲ್ಲಿ ಒಂದು ಗುಡ್ ಹ್ಯಾಬಿಟ್ ತರ, ನಿಮ್ಮ ಒಂದು ಉತ್ತಮ ಹವ್ಯಾಸ ತರ, ಅಥವಾ ನಿಮ್ಮಲ್ಲಿನ ಒಂದು ವ್ಯಕ್ತಿತ್ವ ವಿಕಸನಕ್ಕೆ ಒಂದು ಪೂರಕವಾಗಿರೋ ಅಂಶಗಳ ತರ ಆಚೆ ಬರುತ್ತೆ. ಕೆಲವೊಮ್ಮೆ ನಾವು self rules ಗಳನ್ನ ಹಾಕೊಳ್ಳೋದು ಅಷ್ಟೇ ಮುಖ್ಯ ಆಗಿರುತ್ತೆ. ಪ್ರತಿ ಸರಿ ಇನ್ಯಾರೋ ಒಬ್ರು ಬಂದು ನೀವು ಹೀಗ್ ಬದುಕ್ಬೇಕು ಹಾಗ್ ಬದುಕ್ಬೇಕು ಅಂತ ಹೇಳ್ಬೇಕಾದ ಅಗತ್ಯ ಇಲ್ಲ. ಅದಕ್ಕಿಂತ ಮುಂಚೆನೆ ನಾವೇ ಅರ್ಥ ಮಾಡ್ಕೊಂಡು ನಮ್ಮ ಬದುಕಿಗೆ ಒಂದು ಸರಳವಾಗಿರುವಂತ ಕೆಲವೊಂದಿಷ್ಟು ಬೇಸಿಕ್ ರೂಲ್ಸ್ ಗಳನ್ನ ನಾವೇ ಹಾಕೋಬಹುದು. ಇದಿಷ್ಟು ರೂಲ್ಸ್ ಅನ್ನ ನಾನ್ ಫಾಲೋ ಮಾಡ್ತೀನಿ, ನನ್ನ ಒಳಿತಿಗಾಗಿ, ನನ್ನ ಸುತ್ತಲಿರೋ ಸಮಾಜದ ಒಳಿತಿಗಾಗಿ, ಪರಿಸರದ ಒಳಿತಿಗಾಗಿ.
ಅದನ್ನ ಯಾರೋ ನಮ್ಮ ಮೇಲೆ ಹೇರಬೇಕಾಗಿಲ್ಲ, ನಾವೇ ಅರ್ಥ ಮಾಡಿಕೊಂಡು ನಮಗ್ ನಾವು ಕೆಲವೊಂದಿಷ್ಟು ರೂಲ್ಸ್ಗಳನ್ನ ಹಾಕೋಬಹುದು. ಇದರಿಂದ ಸಾಕಷ್ಟು ಒಳ್ಳೇದಾಗುತ್ತೆ. ಪ್ರತಿ ಸರಿ ರೂಲ್ಸ್ಗಳು ರಿಸ್ಟ್ರಿಕ್ಷನ್ಸೇ ಆಗ್ಬೇಕಾಗಿಲ್ಲ. ಕೆಲವೊಮ್ಮೆ ನೀವು ಹಾಕೊಂಡಿರೋ ರೂಲ್ಸ್ಗಳು ಮುಂದೊಂದಿನ ಒಂದು ಒಳ್ಳೆ ಹ್ಯಾಬಿಟ್ ಆಗಿ ಒಂದು ಉತ್ತಮ ಸಮಾಜದ ನಿರ್ಮಾಣಕ್ಕೆ ಪೂರಕವಾಗಿ ಕೂಡ ಬೆಳೀಬಹುದು ಅನ್ನೋದನ್ನ ನಾನು ನನ್ನ ಇವತ್ತಿನ ಕಲಿಕೆನಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನಿಮ್ಗೆ ಅನಿಸ್ತು ಖಂಡಿತ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಕಲಿಕೆಯ ಜೊತೆಗೆ. ಧನ್ಯವಾದಗಳು.